ನಮ್ಮ ಶ್ರೀಮಠದ ಪ್ರತಿಭೆ ಡಾಕ್ಟರ್ ಕುಮಾರಿ ಇಂಚರ ಅವರು ಬರೆದಿರ್ತಕ್ಕಂಥ ಪೂಜ್ಯರ ಬಗ್ಗೆ ಒಂದು ವಿಶೇಷ ಲೇಖನ, ಕತ್ತಲೆಯ ಜಗತ್ತಿಗೆ ಬೆಳಕಿನ ಪ್ರಣತೆ ಹಚ್ಚಿದ ಪಾಂಡೋಮಟ್ಟಿ ಗುರುಬಸವ ಮಹಾಸ್ವಾಮಿಗಳಂತ ಒಂದೂವರೆ ಸಾವಿರ ಪದಗಳಿಂದ ಎಕ್ಕಿದಂತ ಒಂದು ಲೇಖನ. ಅದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಅದಕ್ಕೊಂದು ಚೌಕಟ್ಟನ್ನು ಕೊಟ್ಟು ವಿಶೇಷವಾಗಿ ಈ ಒಂದು ವರದಿಯನ್ನ, ಲೇಖನವನ್ನ ಪ್ರಕಟಿಸಿದವರು ನನ್ನ ಆತ್ಮೀಯ ಮಿತ್ರ ವಿಜಯ ಕರ್ನಾಟಕ ವರದಿಗಾರಂತ ಕಿರಣ್ ಕುಮಾರ್ ಅವರು. ಆ ಎಲ್ಲ ಪದಗಳನ್ನ ಸಂಯೋಜನೆ ಮಾಡಿ ಕೃಷಿಯ ಬಗ್ಗೆ, ಆರೋಗ್ಯದ ಬಗ್ಗೆ, ಪರಿಸರದ ಬಗ್ಗೆ, ಶಿಕ್ಷಣದ ಬಗ್ಗೆ, ರಾಜಕಾರಣದ ಬಗ್ಗೆ, ಈ ಐದು ವಿಷಯಗಳು ಪಂಚಭೂತಗಳಿಗಿಂತಲೂ ಕೂಡ ಮನುಷ್ಯನಿಗೆ ಪಂಚೇಂದ್ರಿಯಗಳಿಗಿಂತಲೂ ಕೂಡ ಅವಶ್ಯಕವಾಗಿದೆ ಅನ್ನೋದನ್ನ ಬಹಳ ಸಾಕ್ಷೀಭೂತವಾಗಿ ಉದಾಹರಣೆಗಳಲ್ಲಿ ಕೊಟ್ಟಿದೆ. ಆ ಎಲ್ಲ ವಿಚಾರಗಳನ್ನ ಪೂಜ್ಯರು ಎಲ್ಲೆಲ್ಲಿ ಸಭೆ ಸಮಾರಂಭ ನಡೆದಂತ ಪಾದಯಾತ್ರೆಯಲ್ಲಿ ನಾಲ್ಕು ದಿನಗಳು ಕೂಡ ಉತ್ತಮ ವಿಚಾರಧಾರೆಗಳನ್ನು ಹಂಚಿಕೊಂಡು ನಮ್ಮ ಬದುಕಿಗೆ ಇವೆಲ್ಲ ಎಷ್ಟು ಅವಶ್ಯಕವಾಗಿದೆ ಅನ್ನೋದನ್ನು ತಿಳಿಸಿಕೊಟ್ರು. ಯಾಕಂದ್ರೆ ವಿಶೇಷವಾಗಿ ಬೇರೆಲ್ಲವೂ ಕೂಡ ಮಲಿನ ಆದ್ರೆ ಓಕೆ ಆಗುತ್ತೆ, ಕೃಷಿಯಲ್ಲಿರ್ತಕ್ಕಂಥ ಮಣ್ಣು ಏನಾದ್ರೆ ಮಲಿನ ಆದ್ರೆ ನಮ್ಮ ಬದುಕು ಹಸನ ಆಗೋದಿಲ್ಲ. ಬೇರೆಲ್ಲ ಮಲಿನ ಆದ್ರೆ ಸರಿಪಡಿಸ್ಬೋದು, ಶುದ್ಧವಾಗಿ ನೀರು ಕುಡಿಬೋದು, ಆದ್ರೆ ಮಣ್ಣೇನಾದ್ರೂ ಅಶುದ್ಧವಾದ್ರೆ ಯಾರು ಮಾತ್ರ ಅದನ್ನು ಪುನಃ ತಯಾರು ಮಾಡೋದಕ್ಕಾಗಲ್ಲ. ಅಂತ ಮಣ್ಣನ್ನು ನಾವು ಹೇಗೆ ಸಂರಕ್ಷಣೆ ಮಾಡ್ಕೊಳ್ಬೇಕು? ಈ ಜಗತ್ತಿನಲ್ಲಿ ಬೇರೆಲ್ಲವನ್ನೂ ಕೂಡ ನಾವು ಏನೆಲ್ಲ ತಂತ್ರಜ್ಞಾನದಲ್ಲಿ ಮುಂದುವರೆದ್ರು ಕೂಡ ಒಂದು ರಾಗಿ ಕಾಳನ್ನು ಕೂಡ ಕಂಪ್ಯೂಟರ್ ಉತ್ಪಾದನೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಅದನ್ನು ಕೃಷಿಯಲ್ಲೇ ಬೆಳಿಬೇಕು, ಆಗ ರೈತನ ಒಂದು ಬೆನ್ನೆಲುಬು ನಮ್ಮ ರಾಷ್ಟ್ರಕ್ಕೆ ಅನ್ನೋದನ್ನ ಅತ್ಯಂತ ಸ್ವಾರಸ್ಯಕರವಾಗಿ ನಾವೆಲ್ಲರೂ ಕೂಡ ಬದುಕಿಗೆ ಕೊಟ್ಟರು. ಯಾಕಂದ್ರೆ ಇವತ್ತಿನ ವೈಭೋಗದ ಸಾಮ್ರಾಜ್ಯದ ನೆರಳಿನಲ್ಲಿ ನಮ್ಮ ಮನೆಯ ವಿಳಾಸವನ್ನ ಮರೆಯುವಂತ ಸ್ಥಿತಿ ಅನೇಕ ಕುಟುಂಬಗಳಲ್ಲಿದೆ. ಅಂತ ಕುಟುಂಬಗಳಿಗೆ ಒಂದಿಷ್ಟು ಸಾತ್ವಿಕ ಬದುಕನ್ನು ಕಟ್ಟಿಕೊಡುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ಲೇಖನದಲ್ಲಿ ಅತ್ಯಂತ ಸ್ವಾರಸ್ಯಕರವಾಗಿ ವರದಿಯನ್ನು ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪತ್ರಿಕೆಯನ್ನು ಕೊಡ್ತೀವಿ. ಇದನ್ನು ಸಾಂಕೇತಿಕವಾಗಿ ನಮ್ಮ ಪೂಜ್ಯರು ಹಾಗೂ ಗಣ್ಯಮಾನ್ಯರೆಲ್ಲರೂ ಕೂಡ ಇದನ್ನು ಬಿಡುಗಡೆ ಮಾಡಬೇಕು. ನಮ್ಮ ಕುಮಾರಿ ಇಂಚರ ಅವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ಹೇಳ್ತೇನೆ. ನಿಜಕ್ಕೂ ಕೂಡ ಅತ್ಯಂತ ಚಿಕ್ಕ ವಯಸ್ಸಿಗೆ ಆಕೆ ಬರೆದಿರ್ತಕ್ಕಂಥ ಪದಗಳನ್ನ, ಆ ವಾಕ್ಯಗಳನ್ನ ಮತ್ತು ಎಲ್ಲವನ್ನು ನೋಡಿದಾಗ ಪ್ರಬುದ್ಧ ಲೇಖಕರಿಗಿಂತಲೂ ಕೂಡ, ಪ್ರಬುದ್ಧ ಸಾಹಿತಿಗಳಿಗಿಂತಲೂ ಕೂಡ ಅತ್ಯಂತ ಉತ್ತಮವಾಗಿ ಬರೆದಿರ್ತಕ್ಕಂಥದ್ದು. ಅದು ನಮ್ಮ ಪೂಜ್ಯರ ಒಂದು ಕೃಪೆಯಿಂದ ಶ್ರೀಮಠದಲ್ಲಿ ಬೆಳೆದಂತ ಒಂದು ಬೆಳೆ ಇದನ್ನ ನಾವು ಪೋಷಿಸಿದಷ್ಟು ಮತ್ತಷ್ಟು ಮತ್ತಷ್ಟು ಬೆಳೀತಾ ಇದೆ. ಯಾಕಂದ್ರೆ ಕುಮಾರಿ ಇಂಚರ ಹೆಂಗಪ್ಪ ಅಂದ್ರೆ ವಜ್ರ ಇದ್ದಂಗೆ, ವಜ್ರಕ್ಕೆ ಗೆದ್ಲೆ ಒಳಗೆ ಹಿಡಿಯದಂತೆ, ಹಾಗೆ ಆ ವಜ್ರದ ಒಳಗು ಈ ನಾಡಿನಾದ್ಯಂತ ಪಸರಿಸಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ನಮ್ಮೆಲ್ಲರ ಪರವಾಗಿ ಅರ್ಪಿಸುತ್ತಾ ಈ ಒಂದು ಪತ್ರಿಕೆನ ನಮ್ಮೆಲ್ಲ ಗಣ್ಯಮಾನ್ಯರು ಕೂಡ ಬಿಡುಗಡೆ ಮಾಡ್ಬೇಕಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಇದು ಈ ಪ್ರತಿಭೆಗೆ ಮತ್ತಷ್ಟು ಮತ್ತಷ್ಟು ಅವಕಾಶವನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತೇನೆ. ಕುಮಾರಿ ಇಂಚರ ಇದರ ಬಗ್ಗೆ ಅವಳ ವರದಿಯನ್ನ ಅವಳೇ ಒಂದ್ಸರಿ ವಾಚಿಸಲಿರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯರಾದಂಥ ಮತ್ತು ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಮಾನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಗುರು ಬಸವ ಮಹಾಶಿವಯೋಗಿಗಳವರ ಪಾದ ಪದ್ಮಗಳಿಗೆ ಶಿರಬಾಗಿ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ ನನ್ನ ಶರಣು ಶರಣಾರ್ಥಿಗಳು. ಲೇಖನದ ಶೀರ್ಷಿಕೆ ಕತ್ತಲೆಯ ಜಗತ್ತಿಗೆ ಬೆಳಕಿನ ಪ್ರಣತೆ ಹಚ್ಚಿದ ಪಾಂಡೋಮಟ್ಟಿ ಡಾಕ್ಟರ್ ಶ್ರೀ ಗುರು ಬಸವ ಮಹಾಸ್ವಾಮೀಜಿಗಳು. ದಯಪರವಾದ ಜೀವನ ನಡೆಸಿ ಮಾನವ ದೇವನಾಗಬೇಕು, ಸರ್ವರು ಪ್ರೀತಿಯಿಂದ ಬದುಕಬೇಕು ಮತ್ತು ಸರ್ವರಿಗೂ ಮಾರ್ಗದರ್ಶನದ ದಾರಿ ಎರೆದು ಸಮಾಜದಲ್ಲಿನ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವುದರ ಜೊತೆಗೆ ಜನರ ಮೂಢನಂಬಿಕೆ ಹಾಗೂ ಮೌಢ್ಯತೆಯನ್ನ ತೊಡೆದು ಹಾಕಬೇಕೆಂಬ ದೃಷ್ಟಿಯಿಂದ ಯೋಚಿಸುವ ಪರಮ ಪೂಜ್ಯರ ನುಡಿಗಳು ಎಲ್ಲರ ಮನಸ್ಸುಗಳನ್ನ ತಂಗಾಳಿಯಂತೆ ಅರಳಿಸುತ್ತದೆ. ಅನ್ಯ ಮಾರ್ಗದಲ್ಲಿ ಹೋಗುವವರನ್ನ ಪರಿವರ್ತನೆ ಮಾಡುವ ಕಲೆ ಅದ್ಭುತವಾದಂತಹದ್ದು. ಅವರು ವ್ಯಕ್ತಿಗೆ ಮಾನ್ಯತೆಯನ್ನ ಕೊಡುವಂತವರಲ್ಲ, ತತ್ವಕ್ಕೆ ಮಹತ್ವ ಕೊಟ್ಟಂತ ಅಪರೂಪದ ಪರಮ ಪೂಜ್ಯರು ವಿರಕ್ತ ಮಠದ ಡಾಕ್ಟರ್ ಶ್ರೀ ಗುರುಬಸವ ಮಹಾಸ್ವಾಮೀಜಿಗಳವರು. ಡಾಕ್ಟರ್ ಶ್ರೀ ಗುರುಬಸವ ಮಹಾಸ್ವಾಮೀಜಿಗಳವರು ನಿತ್ಯ ವರ್ತಮಾನದ ಕಾಯಕದಲ್ಲಿ ಸ್ವಾನುಭವದೊಂದಿಗೆ ಮಾನವನ ಭವ್ಯ ಭವಿಷ್ಯಕ್ಕೆ ಬೆಳಕಾಗಿ ಆಸರೆಯಾಗಿ ಸಕಲ ಜೀವ ಸಂಕುಲಕ್ಕೂ ಲೇಸನೇ ಬಯಸುವ ಜೀವ ಚೈತನ್ಯವಾಗಿ ಅಂಕುರವಾಗಿದ್ದಾರೆ. ಈ ಲೋಕ ಕಲ್ಯಾಣದ ಸದಾಶಯದ ಜೀವನ ನಿಷ್ಠೆ ನಿಷ್ಠೆಯ ಪಥವೇ ಈ ಬಸವ ಪಥ. ಜೀವ ಕೊರತೆಯ ಈ ಮಣ್ಣಿನ ಜೀವಸತ್ವವಾದಂತಹ ನಮ್ಮ ಸಾಧು ಸಂತರು ಮಠಮಾನ್ಯಗಳಲ್ಲಿ ಬಸವ ತತ್ವಗಳನ್ನ ಅಳವಡಿಸಿಕೊಂಡರು. ವ್ಯಕ್ತಿ ಕಲ್ಯಾಣ ಮತ್ತು ಸಮಸಮಾಜದ ನಿರ್ಮಾಣವನ್ನ ನಲವತ್ತು ವರ್ಷಗಳಿಂದ ಜನರ ಸೇವೆಯನ್ನ ಮಾಡುತ್ತಾ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ವಚನ ಸಾಹಿತ್ಯವನ್ನ ಮನೆ ಮನೆಯಲ್ಲಿ ಪಸರಿಸಿದವರು. ಧಾರ್ಮಿಕ, ಸಾಮಾಜಿಕ, ಕೃಷಿ, ಸಾಂಸ್ಕೃತಿಕ ಸಾಹಿತ್ಯ ಕಾರ್ಯಕ್ರಮಗಳೊಂದಿಗೆ ಅಂತರಂಗ, ಬಹಿರಂಗ ಶುದ್ಧತೆಗೆ ಹೆಚ್ಚು ಗಮನವನ್ನ ಹರಿಸಿ ಅರಿವು ಆಚಾರಗಳು ಒಂದಾಗಿ ನಡೆ ನುಡಿಗಳು ಸತ್ಯ ಶುದ್ಧತೆಯ ದಾರಿಯಲ್ಲಿ ಸಾಗುವುದಕ್ಕೆ ಇಷ್ಟಲಿಂಗ ಧಾರಣೆ ಮಾಡಿಕೊಂಡು ಮೂಢನಂಬಿಕೆಗಳನ್ನ ಹೊಡೆದೋಡಿಸಿ ದಿನನಿತ್ಯ ಬೆಳಕಿನ ಬಂಡಿಯ ಮೂಲಕ ನುಡಿಮುತ್ತುಗಳನ್ನು ನೀಡುತ್ತಾ ಆಶ್ರಯ, ಅಕ್ಷರ, ಅನ್ನ ದಾಸೋಹವನ್ನು ಉಣಬಡಿಸುತ್ತಾ ತ್ರಿವಿಧ ದಾಸೋಹಿಗಳೆಂದೇ ಕೀರ್ತಿ ಪಡೆದ ಶ್ರೀಗಳು ನಮ್ಮ ಡಾಕ್ಟರ್ ಶ್ರೀ ಗುರುಬಸವ ಮಹಾಸ್ವಾಮೀಜಿಗಳು. ಪ್ರತಿ ತಿಂಗಳು ಮೂರನೇ ಶನಿವಾರ ಮಾಸಿಕ ಶಿವಾನುಭವದ ಗೋಷ್ಠಿಯ ಮೂಲಕ ಶಿವಶರಣರ ಚರಿತ್ರೆ, ಸಾಧಕರಿಗೆ ಗೌರವ, ಕಲಾವಿದರಿಗೆ ವೇದಿಕೆ, ಸಾಮಾಜಿಕ ಪ್ರಜ್ಞೆಯ ಚಿಂತನೆಗಳ ಅನುಷ್ಠಾನ ನಡೆಸುವರು. ಜೊತೆಗೆ ಹಿರಿಯ ಗುರುಗಳಾದಂತಹ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಸಂಗಮನಾಥ ಮಹಾಸ್ವಾಮೀಜಿಗಳವರು ಮತ್ತು ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಚನ್ನಬಸವ ಮಹಾಶಿವಯೋಗಿಗಳವರ ಸ್ಮರಣೋತ್ಸವ, ಲಿಂಗಾಯತ ಧರ್ಮದ ಬುನಾದಿ, ಬಸವ ತತ್ವದ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಸಮ್ಮೇಳನ ಜ್ಞಾನ ಭಂಡಾರವನ್ನ ನೀಡುವುದರ ಜೊತೆಯಲ್ಲಿ ಹನ್ನೆರಡನೇ ಶತಮಾನ ವಚನ ಸಾಹಿತ್ಯ ಎಲ್ಲರ ಬದುಕಿನ ಬೆಳಕಾಗಿದೆ. ಎಂಟುನೂರ ಅರವತ್ತೇಳು ಮಾಸಿಕ ಶಿವಾನುಭವ ಗೋಷ್ಠಿಗಳನ್ನು ಮಾಡಿದ ಕೀರ್ತಿ ಶ್ರೀಮಠಕ್ಕೆ ಸಲ್ಲುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೇಳರಿಂದ ಮೂವತ್ತರವರೆಗೆ ನಮ್ಮಲ್ಲಿರುವ ಅರಿವನ್ನ ಜಾಗೃತಿಗೊಳಿಸುವ ಕಾಲ್ನಡಿಗೆ ಜಾತ್ರೆಯನ್ನ ಸಾಣೆಹಳ್ಳಿಯಿಂದ ಐತಿಹಾಸಿಕ ಕ್ಷೇತ್ರ ಸಂತೆಬೆನ್ನೂರಿನವರೆಗೆ ನಮ್ಮ ನಡೆ ಸರ್ವೋದಯದೆಡೆಗೆ ಎಂಬ ಧ್ಯೇಯದೊಂದಿಗೆ ಪರಿಸರ, ಕೃಷಿ, ಆರೋಗ್ಯ, ಶಿಕ್ಷಣ ಮತ್ತು ರಾಜಕೀಯ ಕ್ಷೇತ್ರಗಳ ಶುದ್ಧತೆಯ ಸಂಕಲ್ಪದೊಂದಿಗೆ ಕೈಜೋಡಿಸಿರುವುದು ಈ ಲೋಕ ಕಲ್ಯಾಣದ ದಿಕ್ಸೂಚಿಯಾಗಿದೆ. ಇನ್ನ ಪರಿಸರದ ಬಗ್ಗೆ ಹೇಳೋದಾದ್ರೆ, ಮನುಷ್ಯನು ತನ್ನ ಆಸೆ ಮತ್ತು ಪ್ರಗಾಗಿ ಪರಿಸರದ ಮೇಲೆ ಪ್ರಭಾವ ಬೀರುತ್ತಿದ್ದು, ಪರಿಣಾಮವಾಗಿ ಪರಿಸರ ಕಲುಷಿತಗೊಳ್ಳುತ್ತಿದೆ. ಪರಿಣಾಮವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಜೀವ ಸಂಕುಲ ಉಳಿಸಲು ಬ್ರೆಜಿಲ್ ನೂರ ಎಪ್ಪತ್ನಾಲ್ಕು ದೇಶಗಳ ಭೂ ಸಮ್ಮೇಳನವನ್ನ ನಡೆಸಲಾಯಿತು. ಎರಡ್ ಸಾವಿರದ ಎರಡರಲ್ಲಿ ಜೊಹಾನ್ಸ್ಬರ್ಗ್ನಲ್ಲಿ ನಡೆದ ಭೂ ಸಮ್ಮೇಳನ ನೈಸರ್ಗಿಕ ಆವಾಸ ಸ್ಥಾನದಲ್ಲಿ ಇರುವ ನೈಸರ್ಗಿಕ ಘಟಕಗಳು ಮಾನವ ಮತ್ತು ಪ್ರಾಣಿಗಳ ಜೀವಕ್ಕೆ ಬಹಳ ಅವಶ್ಯಕವಾಗಿದೆ. ಅದಕ್ಕಾಗಿ ಗಾಳಿ, ನೀರು, ಮಣ್ಣಿನ ಪರಿಸರದ ರಕ್ಷಣೆ ಮತ್ತು ಶುದ್ಧತೆ ಅತ್ಯವಶ್ಯಕವಾಗಿದೆ. ಬಸವಾದಿ ಶರಣರು ಸಸ್ಯ ಸಸ್ಯಶಾಸ್ತ್ರ, ಮನೋವಿಜ್ಞಾನ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಪರಿಸರ ವಿಜ್ಞಾನ ಹೀಗೆ ಮಾನವನ ಬದುಕಿನ ಸುತ್ತ ಎಣೆದಿರುವ ಎಲ್ಲ ಶಾಸ್ತ್ರಗಳನ್ನು ಕೂಡ ತಮ್ಮ ವಚನಗಳಲ್ಲಿ ಕ್ರೋಢೀಕರಿಸಿದ್ದಾರೆ. ಇದರ ಜೊತೆಗೆ ಆಧ್ಯಾತ್ಮಿಕ ಚಿಂತನ ಮತ್ತು ನೈತಿಕ ಚಿಂತನದ ಪಾಠಗಳನ್ನು ಕೂಡ ಮೇಳೈಸಿ ವಚನಗಳನ್ನ ರಚನೆ ಮಾಡಿದ್ದಾರೆ. ನನ್ನ ಅನಿಸಿಕೆ ಏನಂದ್ರೆ, ಶರಣರ ಬದುಕಿನ ಚಿತ್ರಣವನ್ನ ಹಾಗೂ ಅವರ ವಚನಗಳನ್ನ ಅಭ್ಯಾಸ ಮಾಡುವುದು ಒಂದು ವೈಜ್ಞಾನಿಕ ಚಿಂತನೆಯನ್ನ ಅಭ್ಯಾಸ ಮಾಡಿದಂತೆ ಎನ್ನುವ ಜ್ಞಾನದ ಉದಯಕ್ಕೆ ಇಂತಹ ಪರಿಸರ ಜಾಗೃತಿ ನಿಜಕ್ಕೂ ಅತ್ಯಗತ್ಯ. ಇನ್ನು ಆರೋಗ್ಯ. ಆರೋಗ್ಯ ನಮಗೆ ದೇವರು ಕೊಟ್ಟ ಕೊಡುಗೆ. ಆರೋಗ್ಯವು ದೈಹಿಕ ಮತ್ತು ಮಾನಸಿಕ ಸ್ಥಿತಿಯನ್ನ ಸೂಚಿಸುತ್ತದೆ. ಆರೋಗ್ಯವಾಗಿರುವುದು ಒಂದು ಆಯ್ಕೆಯಲ್ಲ, ಭಾವಭೌತಿಕ, ಮಾನಸಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಆಯಾಮಗಳನ್ನು ಒಳಗೊಂಡ ಸಾಕ್ಷಿ ಪ್ರಜ್ಞೆ. ಈ ನಾಲ್ಕು ಆಯಾಮಗಳಲ್ಲಿ ಪರಿಪೂರ್ಣತೆ ಇರುವವರೇ ಶರಣರು ಎಂಬ ಚಿಂತನೆ ಸಂಪೂರ್ಣ ಆರೋಗ್ಯದ ಕಲ್ಪನೆಯಾಗಿದೆ. ಬಸವಣ್ಣನವರನ್ನು ಬಸವಣ್ಣನವರು ದೇಹವನ್ನ ಶಿವಾಲಯ, ದೇವಾಲಯ ಎಂದು ಕರೆಯುವುದರ ಮೂಲಕ ದೇಹಕ್ಕೆ ಪವಿತ್ರತೆಯನ್ನ ಮತ್ತು ಪೂಜ್ಯತೆಯನ್ನ ಮೂಡಿಸಿ ಶರಣರ ಸಂಸ್ಕೃತಿಯಲ್ಲಿ ದೇಹವನ್ನು ಆರೋಗ್ಯದಿಂದ ಕಾಪಾಡಿಕೊಳ್ಳಲು ಪ್ರೇರೇಪಿಸಿದವರು. ಇನ್ನು ಶಿಕ್ಷಣ, ಜ್ಞಾನವೇ ದೊಡ್ಡ ಶಕ್ತಿ ಎಂದು ನಂಬಿರುವವರು ನಾವುಗಳು. ಶಿಕ್ಷಣದ ನಿಜ ಸ್ವರೂಪವನ್ನು, ಅದರ ಮಹತ್ವವನ್ನು ನಾವೆಲ್ಲರೂ ಇಂದು ತಿಳಿಯುವ ಅಗತ್ಯತೆ ತುಂಬಾನೇ ಇದೆ. ಈ ಉದ್ದೇಶದಿಂದಲೇ ಪೂಜ್ಯರು ನಮ್ಮ ನಡೆ ಸರ್ವೋದಯದೆಡೆಗೆ ಎಂಬ ಕಾರ್ಯಕ್ರಮಕ್ಕೆ ಮುನ್ನುಡಿ ಇಟ್ಟಿರುವುದು ನಾವು ಕಾಣಬಹುದಾಗಿದೆ. ಶಿವಶರಣರಲ್ಲಿ ಜ್ಞಾನದ ಮತ್ತು ಶಿಕ್ಷಣದ ಮಹತ್ವವನ್ನು ನಾವು ಕಾಣಬಹುದಾಗಿದೆ. ಜ್ಞಾನದಿಂ ಮೇಲಿಲ್ಲ, ಶ್ವಾನದಿಂ ಕೀಳಿಲ್ಲ, ಭಾನುವಿನಿಂದಧಿಕ ಬೆಳಕಿಲ್ಲ ಜಗದೊಳಗೆ, ಜ್ಞಾನವೇ ಮಿಗಿಲು ಸರ್ವಜ್ಞ. ಇನ್ನು ಕೃಷಿ, ಪ್ರಪಂಚದಲ್ಲಿ ಕಣ್ಣೀರು ಹನಿಗಿಂತ ಬೆವರು ಹನಿ ಶ್ರೇಷ್ಠ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಕೃಷಿ ಎಲ್ಲ ಸಂಸ್ಕೃತಿಗಳ ತಾಯಿ, ಎಲ್ಲ ಕಾಯಕಗಳಿಗೂ ಎತ್ತವನ ಸ್ಥಾನದಲ್ಲಿ ಇರುವುದೇ ಈ ವ್ಯವಸಾಯ. ಇಂದು ಕೃಷಿ ಕಲಬೆರಕೆ ಮತ್ತು ವಿಷಬೆರಕೆಯಾಗಿರುವುದು ದುರಂತ. ಆಧುನಿಕತೆಗೆ ತಕ್ಕ ಜೀವನ ಕಳೆದುಕೊಳ್ಳುತ್ತಿದೆ, ಆಯಸ್ಸಿನ ಜೀವನ ಎಂಬಂತಾಗಿದೆ. ರೈತರ ಆರ್ಥಿಕ ಬೆನ್ನೆಲುಬಿಗೆ ಜೀವ ತುಂಬಲು ಇಂತಹ ಜಾಗೃತಿ ಅನಿವಾರ್ಯವಾಗಿದೆ. ಇನ್ನು ರಾಜಕೀಯ, ಸರ್ವಶ್ರೇಷ್ಠ ರಾಜಕೀಯ ಜಗತ್ತು ಕಂಡ ಕಲ್ಯಾಣ ರಾಜ್ಯದ ಮಹಾಮಂತ್ರಿ ಬಸವಣ್ಣ ರೂಪಿಸಿದ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನೀತಿಯಾಗಿದೆ. ಸಾಮಾಜಿಕ ಕಾಳಜಿ, ದಕ್ಷತೆ, ಬಡತನ ನಿವಾರಣೆಗಾಗಿ ರಾಜಕೀಯ ಕ್ಷೇತ್ರದ ಕಳೆ ಕೀಳಲು ಇಂತಹ ನೀತಿ ಅನುಷ್ಠಾನಕ್ಕೆ ಮತಪ್ರಭುತ್ವದ ಜಾಗೃತಿ ಮೂಡಿಸಲು ನಮ್ಮ ನಡೆ ಸರ್ವೋದಯದ ಕಡೆ ಪಾದಯಾತ್ರೆ ಜಾತ್ರೆ ತುಂಬಾ ಅವಶ್ಯಕತೆಯಾಗಿದೆ. ನಾವೆಲ್ಲರೂ ಒಂದಾಗಿ ನಮ್ಮ ನಡೆ ಸರ್ವೋದಯದೆಡೆಗೆ ಎಂಬ ಧ್ಯೇಯದೊಂದಿಗೆ ಮುನ್ನುಗ್ಗಿದ್ದರೆ ಕಲ್ಯಾಣ ರಾಜ್ಯದ ಉದಯದ ಕನಸು ನನಸಾಗುತ್ತದೆ. ಈ ಭರವಸೆಯೇ ಪಾದಯಾತ್ರೆಯ ಮುಖ್ಯ ಗುರಿ ಮತ್ತು ಪರಮ ಉದ್ದೇಶ. ಇದಕ್ಕಾಗಿ ಸರ್ವೋದಯ ಚಳುವಳಿ ಸಂಘಟನೆಗೆ ನಾವೆಲ್ಲರೂ ಸಹ ಶಕ್ತಿಯನ್ನ ತುಂಬೋಣ. ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ.